ಹಾಯ್ ವೀಕ್ಷಕರೇ, welcome to Beena aduge aramane. ಇವತ್ತು ನಾನು ಕೊಡಗಿನ ವಿಶೇಷ ಪೋರ್ಕ್ ಕರಿ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ತುಂಬಾ ರುಚಿಕರವಾಗಿರುತ್ತೆ ಇದು. ಅಕ್ಕಿ ರೊಟ್ಟಿ, ಅಕ್ಕಿ ಕಡುಬು ಅಥವಾ ತಟ್ಟೆ ಇಡ್ಲಿ ಎಲ್ಲದಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಓಕೆ, ಅದು ಹೇಗೆ ಮಾಡುವ ವಿಧಾನ ಹಾಗೂ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡಿಕೊಂಡು ಬರುವ. ಓಕೆ, ಒಂದು ಕೆ ಜಿಯಷ್ಟು ಪೋರ್ಕ್ ತಗೊಂಡಿದ್ದೇನೆ ನೋಡಿ. ಇದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದರಲ್ಲಿ ಫ್ಯಾಟ್ ಅಥವಾ ಚುಟ್ಟಿ ಅಂತ ಏನು ಹೇಳ್ತೀವಿ, ಇಷ್ಟು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ. ಆಮೇಲೆ ನೀರಿನಲ್ಲಿ ಒಂದು ಎರಡರಿಂದ ಮೂರು ಬಾರಿ ಚೆನ್ನಾಗಿ ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಆಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಮೆಣಸಿನ ಹುಡಿ, ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿ ಹಾಕ್ತಾ ಇದ್ದೇನೆ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಈ ತೆಂಗಿನೆಣ್ಣೆ ಹಾಕೋದ್ರಿಂದ ಈ ಮಾಂಸದ ಒಂದು ಸ್ಮೆಲ್ ಏನಿದೆ ಹೋಗುತ್ತೆ, ಚೆನ್ನಾಗಿ ಪರಿಮಳ ಬರುತ್ತೆ. ಓಕೆ, ಈ ತೆಂಗಿನೆಣ್ಣೆ ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಾಂಸದ ಎಲ್ಲ ಭಾಗಗಳಿಗೆ ಈ ಉಪ್ಪು ಹುಳಿ, ಉಪ್ಪು ಮೆಣಸು ಏನಿದೆ ಹಾಕಿರುವ ಮಸ ಪದ ಪದಾರ್ಥಗಳು ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಓಕೆ, ಈ ಥರ ಕ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ತೆಗೆದಿಟ್ಕೋಬೇಕು. ಮ್ಯಾರಿನೇಟ್ ಆಗುತ್ತೆ ಚೆನ್ನಾಗಿ. ಒಂದು ಇಂಚಿನಷ್ಟು ಶುಂಠಿ ತಗೊಂಡಿದ್ದೇನೆ. ಆಮೇಲೆ ಹನ್ನೆರಡರಿಂದ ಹದಿನೈದು ಬೆಳ್ಳುಳ್ಳಿ ಎಸಳುಗಳು, ಹನ್ನೆರಡರಿಂದ ಹದಿನೈದು ಈ ಥರ ಗಾಂಧಾರಿ ಮೆಣಸು, ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ ಈ ಪೋರ್ಕ್ ಕರಿಗೆ ಇದು ಹಾಕಿದರೆ ಚೆನ್ನಾಗಿರುತ್ತೆ. ಆಮೇಲೆ ಎರಡರಿಂದ ಮೂರು ಈರುಳ್ಳಿಯನ್ನು ಈ ಥರ ಹೆಚ್ಚಿಟ್ಕೋಬೇಕು. ಇವುಗಳ ಇದನ್ನೆಲ್ಲವನ್ನು ನಾವು ಈ ಥರ ಪುಟಾಣಿಗಳಲ್ಲಿ ಅಥವಾ ಯಾವುದಾದ್ರು ಕಲ್ಲುಗಳ ಕಲ್ಲಲ್ಲಿ ಈ ಥರ ಜಜ್ಜಿಟ್ಕೋಬೇಕು. ಮಿಕ್ಸಿಗೆ ಹಾಕಿ ನಾವು ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಈ ಪೋರ್ಕ್ ಕರಿ ಚೆನ್ನಾಗಿ ಬರೋದಿಲ್ಲ, ಸ್ವಲ್ಪ ಲೋಳೆ ಲೋಳೆ ಥರ ಬರುತ್ತೆ. ಸೊ ಹಾಗಾಗಿ ಇದರಲ್ಲೇ ನಾವು ಎಲ್ಲವನ್ನು ಹಾಕಿ ಜಜ್ಜು ಜಜ್ಜಿಟ್ಕೋಬೇಕು. ಸ್ಟವ್ ಆನ್ ಮಾಡಿಕೊಂಡು ನಾನೊಂದು ಮಣ್ಣಿನ ಪಾತ್ರೆಯನ್ನು ತೆಗೆದಿಟ್ಕೊಂಡಿದ್ದೇನೆ. ಅದಕ್ಕೆ ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇವಲ್ಲ ಈ ಮಾಂಸವನ್ನು ಹಾಕ್ತಾ ಇದ್ದೇನೆ. ಈ ಪೋರ್ಕ್ ಕರಿಗೆ ಈ ಥರ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ಕರಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಇದನ್ನಲ್ಲಿ ಮಾಡ್ತಾಯಿದ್ದೀನಿ. ಓಕೆ, ಇವಾಗ ಇದನ್ನು ಇದಕ್ಕೆ ಬೇಯಲಿಕ್ಕೆ ಒಂದು ಎಷ್ಟು ಬೇಕಷ್ಟು ನೀರನ್ನು ಹಾಕಿ ಬೇಲಿಟ್ಕೋಬೇಕು ಇಟ್ಕೋಬೇಕು. ಮೊದಲಿಗೆ ಹೈ ಫ್ಲೇಮಲ್ಲಿ ಇಟ್ಕೊಳ್ತಾ ಇದ್ದೀನಿ. ಕುದಿ ಬಂದ ಮೇಲೆ ಇದನ್ನು ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷಗಳವರೆಗೆ ಇದು ಬೇಯಬೇಕು. ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಕುದಿ ಬರಲಿಕ್ಕೆ ಶುರುವಾಗಿದೆ ನೋಡಿ, ಕುದೀತಾ ಇದೆ. ಇವಾಗ ನಾವು ಜಜ್ಜಿಟ್ಕೊಂಡಿದ್ದೇವೆ ನೋಡಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಆಮೇಲೆ ಈರುಳ್ಳಿ, ಇದನ್ನೆಲ್ಲವನ್ನು ಹಾಕೋಬೇಕು. ಇದನ್ನು ಜಾಸ್ತಿ ಏನು ಜಜ್ಕೊಳ್ಬೇಕಾಗಿಲ್ಲ, ಸ್ವಲ್ಪ ಈ ಥರ ಸಣ್ಣದಾಗಿ ಜಜ್ಕೊಂಡ್ರೆ, ದೊಡ್ಡ ದೊಡ್ಡದಾಗಿ ಈ ಥರ ಜಜ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಸ್ವಲ್ಪ ಕರಿಬೇವಿನ ಎಲೆಯನ್ನು ಹಾಕ್ತಾ ಇದ್ದೇನೆ. ಇಷ್ಟು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ಕೆಲವು ಸಲ ಈ ಮಾಂಸ, ಎಳೆ ಮಾಂಸ ಆದರೆ ಒಂದು ನಲ್ವ ಮೂವತ್ತೈದರಿಂದ ನಾ ನಲ್ವತ್ತು ನಿಮಿಷದಲ್ಲೆಲ್ಲ ಬೆಂದೋಗುತ್ತೆ. ಇನ್ನು ಸ್ವಲ್ಪ ಬೆಳೆದ ಮಾಂಸ ಅಂತೇಳಿ ಹೇಳ್ತೀವಿ ನೋಡಿ, ಸೊ ಹಾಗಾಗಿ ಆದರೆ ಒಂದು ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಕೂಡ ತಗೊಳುತ್ತೆ. ಇವಾಗ ಮತ್ತೆ ಪುನಃ ಮುಚ್ಚಿಡ್ತಾ ಇದ್ದೇನೆ. ಕುದೀತಾ ಇದೆ. ಇವಾಗ ಮಾಂಸ ಮುಕ್ಕಾಲು ಭಾಗದಷ್ಟು ಬೆಂದಿರುತ್ತೆ ನೋಡಿ. ಹಾಕಿರುವ ನೀರು ಕೂಡ ಸ್ವಲ್ಪ ಡ್ರೈ ಆಗಿದೆ, ಮುಕ್ಕಾಲು ಭಾಗದಷ್ಟು ಬೆಂದಿದೆ. ಓಕೆ, ಈ ಹಂತದಲ್ಲಿ ನಾವು ಉಪ್ಪನ್ನು ನೋಡಿಕೊಂಡು ಸ್ವಲ್ಪ ಹಾಕೋಬೋದು. ಆವಾಗಲೇ ಒಂದು ಟೇಬಲ್ ಸ್ಪೂನ್ ಮಾತ್ರ ಹಾಕಿರೋದು, ನೋಡಿಕೊಂಡು ಸ್ವಲ್ಪ ಹಾಕೋಬೋದು ಉಪ್ಪು. ಆಮೇಲೆ Homemade pork masala powder, ಇದು ಮನೆಯಲ್ಲೇ ಮಾಡ್ಕೊಂಡಿರೋದು. ಇದನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ, ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡ್ಕೊಳ್ಳಿ. ಇದನ್ನು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ಓಕೆ, ಇವಾಗ ಒಂದು ನೀಟಾಗಿ ಒಂದು ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಓಕೆ, ಇನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ.
ಸ್ವಲ್ಪ ಹಾಕ್ತಾ ಇದ್ದೇನೆ. ಮೂರು ಮೂರುವರೆ ಟೇಬಲ್ ಸ್ಪೂನ್ ವರೆಗೆ ಹಾಕೋಬೋದು, ಅಥವಾ ನಾಲ್ಕು ಟೇಬಲ್ ಸ್ಪೂನ್. ನಿಮಗೆ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ನಾಲ್ಕು ಟೇಬಲ್ ಸ್ಪೂನ್ ಕೂಡ ಹಾಕೋಬೋದು. ಓಕೆ, ಬೇಯ್ತಾ ಇದೆ ನೋಡಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಕಾಚಂ ಪುಳಿ ಅಥವಾ ಹುಳಿಗೆ ಇದನ್ನು ಹಾಕ್ತಾ ಇದ್ದೇನೆ. ಇದರ ಬದಲು ನಿಂಬೆಹಣ್ಣು ರಸವನ್ನು ಕೂಡ ಹಾಕೋಬೋದು. ಆಮೇಲೆ ಒಂದು ನೀಟಾಗಿ ಒಂದು ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಇದನ್ನು ಇವಾಗ ಹಾಗೆ ಮುಚ್ಕೋಬಾರ್ದು, ಓಪನಲ್ಲೇ ನಾವು ಒಂದು ಏಳರಿಂದ ಎಂಟು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಏಳರಿಂದ ಎಂಟು ನಿಮಿಷಗಳವರೆಗೆ ಫ್ರೈ ಆಗ್ತಾ ಇದೆ. ಓಕೆ, ಇವಾಗ ಇದಾಗಿದೆ, ಪೋರ್ಕ್ ಕರಿ ರೆಡಿಯಾಗಿದೆ. ಓಕೆ, ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.